ಓ ನನ್ನ ಚೇತನ, ಆಗು ನೀ ಅನಿಕೇತನ. ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಆಧುನಿಕ ಭಾರತದ ಇತಿಹಾಸ ಪ್ರಶ್ನೋತ್ತರಗಳು, Modern Indian history questions and answers. ಕ್ವಶನ್ಸ್ಗಳನ್ನು ನೋಡೋಣ. ಒಂದನೇ ಕ್ವಶನ್, ಭಾರತದ ಯಾವ ಸ್ಥಳದಲ್ಲಿ ಫ್ರೆಂಚರು ತಮ್ಮ ಆರಂಭಿಕ ಕಾರ್ಖಾನೆಯನ್ನು ಸ್ಥಾಪಿಸಿದರು ಅಂತ ಒಂದನೇ ಕ್ವಶನ್ ಐತಿ. ಇಲ್ಲಿ ನೋಡಿ, ಕಾರ್ಖಾನೆ ಅಂದರೂ ಒಂದ, ವಸಾಹತು ಅಂದರೂ ಒಂದ. ಹಾಗಾಗಿ ಇಲ್ಲಿ ಭಾರತದ ಯಾವ ಸ್ಥಳದಲ್ಲಿ ಫ್ರೆಂಚರು ಭಾರತಕ್ಕೆ ಬಂದಾಗ ಅವರು ಯಾವ ಸ್ಥಳದಲ್ಲಿ ಮೊದಲನೆಯ ಬಾರಿಗೆ ತಮ್ಮ ಕಾರ್ಖಾನೆ ಅಥವಾ ತಮ್ಮ ವಸಾಹತನ್ನು ಆರಂಭಿಸಿದರು, ಯಾವ ಸ್ಥಳ ಅಂತ ಕೇಳ್ಯಾರ. ಮೇನ್ ತಿಳ್ಕೊರಿ ಸ್ಥಳ. ಇಲ್ಲಿ ಆಪ್ಷನ್ ಕೊಟ್ಟಿರ್ತಾರೆ, ನಾಲ್ಕು ಆಪ್ಷನ್ ಕೊಟ್ಟಾರ. A Surat, B Pulicat, C Cochin, D Kasim Bazar ಅಂತ ನಾಲ್ಕು ಆಪ್ಷನ್ಗಳು ಕೊಟ್ಟಾರ. ಇದ್ರ ಇದ್ರೊಳಗೆ ಸರಿಯಾದ ಉತ್ತರ ಯಾವುದಂತಂದ್ರೆ ಎ ಸೂರತ್. ಫ್ರೆಂಚರು ತಮ್ಮ ಮೊದಲ ವಸಾಹತನ್ನು ಅಥವಾ ಮೊದಲ ಕಾರ್ಖಾನೆಯನ್ನು ಎಲ್ಲಿ ಸ್ಥಾಪನೆ ಮಾಡ್ತಾರೆ ಅಂದ್ರೆ ಸೂರತ್ ಒಳಗೆ ಸ್ಥಾಪನೆ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ್ರಿ. ಬ್ರಿಟಿಷ್ ಆಳ್ವಿಕೆಯ ಸಮಯದಲ್ಲಿ ಭಾರತದ ಯಾವ ಪ್ರದೇಶವು ಅಫೀಮು ಉತ್ಪಾದನೆಗೆ ಪ್ರಸಿದ್ಧವಾಗಿತ್ತು? ಸರಿಯಾಗಿ ಓದ್ಕೋಬೇಕು ಕ್ವಶನ್. ಏನಲ್ಲಿ ಕ್ವಶನ್ ಏನು ಕೇಳ್ಯಾರಂದ್ರೆ, ಬ್ರಿಟಿಷ್ ಆಳ್ವಿಕೆಯ ಸಮಯದಲ್ಲಿ, ಬ್ರಿಟಿಷರ ಆಳ್ವಿಕೆಯ ಸಮಯದೊಳಗೆ ಭಾರತದ ಯಾವ ಪ್ರದೇಶ, ಭಾರತದಲ್ಲಿನ ಯಾವ ಪ್ರದೇಶವು ಅಫೀಮು ಉತ್ಪಾದನೆಗೆ, ಅಫೀಮನ್ನು ಉತ್ಪಾದನೆಗೆ ಪ್ರಸಿದ್ಧವಾದಂಥ ಭಾರತದ ಸ್ಥಳ ಯಾವಾಗ? ಬ್ರಿಟಿಷರ ಕಾಲದೊಳಗೆ ಯಾವ ಸ್ಥಳ ಅಂತ ಕೇಳ್ಯಾರ. ನಾಲ್ಕು ಆಪ್ಷನ್ ಕೊಟ್ಟಾರ. ಎ ಬಿಹಾರ್, ಬಿ ದಕ್ಷಿಣ ಭಾರತ್, C Gujarat, D Assam ಅಂತ ನಾಲ್ಕು ಆಪ್ಷನ್ ಕೊಟ್ಟಾರ. ಇದ್ರೊಳಗೆ ಸರಿಯಾದ ಉತ್ತರ ಯಾವುದಂದ್ರೆ ಎ ಬಿಹಾರ್ ಆಗಿರುತ್ತ. ನೆಕ್ಸ್ಟ್ ಮೂರನೇ ಕ್ವಶನ್, ಯಾವ ಮೊಘಲ್ ಚಕ್ರವರ್ತಿಯ ಆಳ್ವಿಕೆಯಲ್ಲಿ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಭಾರತದಲ್ಲಿ ತನ್ನ ಮೊದಲ ಕಾರ್ಖಾನೆಯನ್ನು ಸ್ಥಾಪಿಸಿತು? ಪ್ರಶ್ನೆ ಸರಿ ತಂಗೆ ಓದ್ಕೋಬೇಕು. ಏನು ಕೇಳ್ಯಾರಂದ್ರೆ, ಯಾವ ಮೊಘಲ್ ಚಕ್ರವರ್ತಿಯ ಆಳ್ವಿಕೆಯಲ್ಲಿ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಭಾರತದಲ್ಲಿ ತನ್ನ ಮೊದಲ ಕಾರ್ಖಾನೆಯನ್ನು ಸ್ಥಾಪಿಸಿತು ಅಂತ ಕೇಳ್ಯಾರ. ಫಸ್ಟ್ ಪ್ರಶ್ನೆ ಏನು ಕೇಳಿದ್ರಂದ್ರೆ, ಒಂದನೇ ಪ್ರಶ್ನೆ, ಫ್ರೆಂಚರು ಭಾರತದಲ್ಲಿ ಸ್ಥಾಪಿಸಿದ ಮೊದಲ ವಸಾಹತು ಎಲ್ಲಿತ್ತು ಅಂತ ಕೇಳ್ಯಾರ. ಭಾರತದೊಳಗೆ ಫ್ರೆಂಚರು ಸ್ಥಾಪಿಸಿದ ಮೊದಲ ವಸಾಹತು ಅಥವಾ ಮೊದಲ ಕಾರ್ಖಾನೆ ಯಾವುದು ಅಂತ ಕೇಳ್ಯಾರ. ಇಲ್ಲಿ ಏನು ಕೇಳ್ಯಾರ ಅಂದ್ರೆ, ಇಂಗ್ಲೀಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತದಲ್ಲಿ ತನ್ನ ಮೊದಲ ಕಾರ್ಖಾನೆಯನ್ನು ಸ್ಥಾಪಿಸುತ್ತಾ ಸ್ಥಾಪಿಸಿದಾಗ ಇದ್ದಂತಹ ಮೊಘಲ್ ಚಕ್ರವರ್ತಿ ಯಾವ ಮೊಘಲ್ ಚಕ್ರವರ್ತಿಯ ಆಳ್ವಿಕೆಯಲ್ಲಿ ಆ ಒಂದು ವಸಾಹತನ್ನು ಸ್ಥಾಪನೆ ಮಾಡ್ತಾರ ಅಂತ ಕೇಳಿದಾಗ ಇಲ್ಲಿ ನಾಲ್ಕು ಆಪ್ಷನನ್ನು ಕೊಟ್ಟಿರ್ತಾರ. ಯಾವ ಅಂತಂದ್ರೆ A Akbar, B Jahangir, C Shahjahan, D Aurangzeb ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ ಅಂದ್ರೆ ಬಿ ಜಹಾಂಗೀರ್ ಆಗುತ್ತಾ. ತಡ ಮಾಡೋದು ಬೇಡ. ನಾಲ್ಕನೇ ಪ್ರಶ್ನೆ ಏನಂತಂದ್ರೆ, ಈ ಕೆಳಗಿನವುಗಳಲ್ಲಿ ಈ ಕೆಳಗಿನವರಲ್ಲಿ ಕಲ್ಕತ್ತಾದ ಸ್ಥಾಪಕರು ಯಾರು? ಕಲ್ಕತ್ತಾವನ್ನು ಸ್ಥಾಪನೆ ಮಾಡಿದವರು ಯಾರು ಅಂತ ಕೇಳ್ಯಾರ. ನಾಲ್ಕು ಆಪ್ಷನ್ ಕೊಟ್ಟಾರ. ಯಾವ್ಯಾವಂದ್ರ A Charles Eyre, B Job Charnock, C Herald Angier, D William Nomras ಅಂತ ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ. ಪ್ರಶ್ನೆನ ಸರಿತಂಗೆ ಓದ್ಕೊಂಡು ಆಪ್ಷನನ್ನು ಟಿಕ್ ಮಾಡಬೇಕಾಗುತ್ತಾ. ಇದರೊಳಗೆ ಸರಿಯಾದ ಉತ್ತರ ಯಾವುದಂದ್ರೆ ಬಿ ಜಾಬ್ ಚಾರ್ನಾಕ್ ಸರಿಯಾದ ಉತ್ತರ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಐದನೇ ಪ್ರಶ್ನೆ ಏನೈತಂದ್ರೆ, ಭಾರತದೊಂದಿಗೆ ವ್ಯಾಪಾರ ಮಾಡಲು ಬಂದ ಮೊದಲ ಕೂಡು ಬಂಡವಾಳ ಕಂಪನಿಯನ್ನು ಯಾರು ಸ್ಥಾಪಿಸಿದರು? ನೋಡ್ರಿಲ್ಲೇ, ಪ್ರಶ್ನೆ ಸರಿ ತಗೋ ಓದ್ಕೋಬೇಕು. ಪ್ರಶ್ನೆ ಏನು ಕೇಳ ನೋಡ್ರಿಲ್ಲೇ, ಭಾರತದೊಂದಿಗೆ ವ್ಯಾಪಾರ ಮಾಡಲು ಬಂದ ಮೊದಲ ಕೂಡು ಬಂಡವಾಳ ಕಂಪನಿಯನ್ನು ಯಾರು ಸ್ಥಾಪಿಸಿದರು ಅಂತ ಕೇಳ್ಯಾರ. ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಾರ ನೋಡ್ರಿಲ್ಲೇ. ಎ ಪೋರ್ಚುಗೀಸರು, ಬಿ ಡಚ್ಚರು, ಸಿ ಫ್ರೆಂಚರು, ಡಿ ಡ್ಯಾನಿಷರು. ನಾವೆಲ್ಲ ಕನ್ಫ್ಯೂಸ್ ಆಗಿ ಏನು ಹಾಕ್ಬರ್ತೇವೆ ಅಂದ್ರೆ ಪೋರ್ಚುಗೀಸರು ಭಾರತಕ್ಕೆ ಮೊದಲು ಅವರ ಬಂದಾರಲ್ಲ, ಅವರ ಒಂದು ಕೂಡು ಬಂಡವಾಳವನ್ನು ಸ್ಥಾ ಕಂಪನಿಯನ್ನು ಸ್ಥಾಪಿಸಿರೋದು ಬಿಡ್ ಸ್ಥಾಪಿಸಿರಬಹುದು ಅಂತ ನಾವೇನು ಮಾಡ್ತೀವಿ ಅಂದ್ರೆ ಪೋರ್ಚುಗೀಸರು ಅಂತ ಹಾಕಿ ಬರ್ತೀವಿ. ಆದರೆ ಅದು ತಪ್ಪು. ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿರ್ತದೆ ಅಂದ್ರೆ ಡಚ್ಚರು ಆಗಿರುತ್ತೆ. ಡಚ್ಚರು ಭಾರತದೊಂದಿಗೆ ವ್ಯಾಪಾರ ಮಾಡಲು ಬಂದ ಮೊದಲ ಕೂಡು ಬಂಡವಾಳ ಕಂಪನಿಯನ್ನು ಸ್ಥಾಪನೆ ಮಾಡಿರ್ತಾರೆ. ಪೋರ್ಚುಗೀಸರು ಅಲ್ಲ, ಅವರು ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ನರು. ಬಟ್ ಡಚ್ಚರು ಕೂಡು ಬಂಡವಾಳ ಕಂಪನಿಯನ್ನು ಸ್ಥಾಪನೆ ಮಾಡಿರ್ತಾರೆ. ನೆಕ್ಸ್ಟ್ ಆರನೇ ಪ್ರಶ್ನೆ ನೋಡ್ರಿ ಇಲ್ಲಿ, ಈ ಕೆಳಗಿನ ಯಾವ ಸ್ಥಳಗಳಲ್ಲಿ ಡಚ್ಚರು ತಮ್ಮ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪಿಸಿದರು? ಇಲ್ಲಿ ಏನು ಕೇಳ್ಯಾರಂದ್ರೆ ಡಚ್ಚರ ವ್ಯಾಪಾರ ಕೇಂದ್ರಗಳು ಯಾವ ಸ್ಥಳದಲ್ಲಿ, ಭಾರತದ ಯಾವ ಸ್ಥಳದಲ್ಲಿ ಡಚ್ಚರು ತಮ್ಮ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ಯಾರ ಅಂತ ಕೇಳ್ತಾರೆ. ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ. A Nagapattinam, Chinsura, Machilipatnam, B Surat, Bharuch, Agra, C Cochin, Ahmedabad, Patna, D ಮೇಲಿನ ಎಲ್ಲವೂ ಅಂತ ನಾಲ್ಕು ಆಪ್ಷನ್ ಕೊಟ್ಟಾರ. ಆಪ್ಷನನ್ನು ಸರಿ ತಗೊಂಡು ನೋಡ್ಕೋಬೇಕು. ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತಂತ ನೋಡ್ಕೋಬೇಕು. ಡಿ ಮೇಲಿನ ಎಲ್ಲವೂ ಸರಿಯಾದ ಉತ್ತರ. ನಾಗಪಟ್ಟಣಂ ಆಗಿರ್ಬೋದು, ಚಿನ್ಸೂರ, ಮಚಿಲಿಪಟ್ಟಣಂ, ಸೂರತ್, ಆಗ್ರಾ, ಕೊಚ್ಚಿನ್, ಬರೂಚ್, ಅಹಮದಾಬಾದ್, ಪಾಟ್ನಾ ಎಲ್ಲವೂ ಡಚ್ಚರ ವ್ಯಾಪಾರ ಕೇಂದ್ರಗಳಾಗಿದ್ದು. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತಾ? ಮೇಲಿನ ಎಲ್ಲವೂ ಸರಿಯಾದ ಉತ್ತರ ಆಗುತ್ತಾ. ನೆಕ್ಸ್ಟ್ ಕ್ವಶನ್ ನೋಡೋಣ. ಏಳನೇ ಪ್ರಶ್ನೆ, ಭಾರತದಲ್ಲಿ ಸಮುದ್ರ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪಿಸಿದ ಮೊದಲ ಯುರೋಪಿಯನ್ನರು ಯಾರು? ಭಾರತದೊಳಗ ಸಮುದ್ರ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದಂಥ ಮೊದಲ ಯುರೋಪಿಯನ್ನರು ಯಾರು ಅಂತ ಇಲ್ಲಿ ಪ್ರಶ್ನೆ ಕೇಳ್ಯಾರ. ಆಪ್ಷನ್ಸ್ ಏನಂದ್ರೆ ಎ ಇಂಗ್ಲೀಷರು, ಬಿ ಫ್ರೆಂಚರು, ಸಿ ಪೋರ್ಚುಗೀಸರು, ಡಿ ಡಚ್ಚರು ಅಂತ ನಾಲ್ಕು ಆಪ್ಷನ್ ಕೊಟ್ಟಿರ. ಇದರೊಳಗೆ ಸರಿಯಾದ ಉತ್ತರ ಸಿ ಪೋರ್ಚುಗೀಸರು ಸರಿಯಾದಂಥ ಉತ್ತರ ಆಗಿರುತ್ತೆ. ಭಾರತಕ್ಕೆ ಮೊದಲು ಬಂದವರು ಇವರೇ, ಭಾರತದಲ್ಲಿ ಸಮುದ್ರ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪಿಸಿದ ಮೊದಲಿಗರು ಇವರೇ. ಓಕೆ, ಇನ್ನು ಎಂಟನೇ ಪ್ರಶ್ನೆ, ಭಾರತದಲ್ಲಿ ಈ ಕೆಳಗಿನ ಯಾವ ಸ್ಥಳದಲ್ಲಿ ಪೋರ್ಚುಗೀಸರು ತಮ್ಮ ಮೊದಲ ಕೋಟೆಯನ್ನು ನಿರ್ಮಿಸಿದರು ಅಂತ ಕೇಳ್ಯಾರ. ಭಾರತದಲ್ಲಿ ಈ ಕೆಳಗಿನ ಯಾವ ಸ್ಥಳದಲ್ಲಿ ಅಂತಂದ್ರೆ ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಾರ ನೋಡ್ರಿ ಇಲ್ಲಿ. A Kannanur, B Anjediva, C Cochin, D Goa. ಈ ನಾಲ್ಕರಲ್ಲಿ, ಈ ಕೆಳಗಿನೊಳಗಲ್ಲಿ ಅಂದ್ರೆ ಈ ನಾಲ್ಕು ಕೊಟ್ಟಾರ. ಈ ನಾಲ್ಕರಲ್ಲಿ ಪೋರ್ಚುಗೀಸರು ತಮ್ಮ ಮೊದಲ ಕೋಟೆಯನ್ನು ಎಲ್ಲಿ ಕಟ್ಟ್ಯಾರ ಅಂತ ಕೇಳ್ತಾರ. ಎಲ್ಲಿ ಕಟ್ಟ್ಯಾರ ಅಂತಂದ್ರೆ ಸಿ ಕೊಚ್ಚಿನ್. ಕೊಚ್ಚಿನ್ ಒಳಗೆ ಸರಿಯಾದ ಉತ್ತರ ಆಗಿರುತ್ತೆ ಇಲ್ಲಿ ಕೊಚ್ಚಿನ್. ಈ ಕೊಚ್ಚಿನ್ ಒಳಗೆ ಪೋರ್ಚುಗೀಸರು ತಮ್ಮ ಮೊದಲ ಕೋಟೆಯನ್ನು ಕಟ್ಟಿರ್ತಾರೆ. ನೆಕ್ಸ್ಟ್ ಪ್ರಶ್ನೆ ಒಂಬತ್ತನೇದು, ಈಸ್ಟ್ ಇಂಡಿಯಾ ಕಂಪನಿಯ ಸ್ಥಾಪನೆಯ ಸಮಯದಲ್ಲಿ ಇಂಗ್ಲೆಂಡಿನ ಆಡಳಿತಗಾರ ಯಾರು ಅಂತ ಪ್ರಶ್ನೆ ಐತಿ. ಭಾರತದೊಳಗೆ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆದಾಗ ಇಂಗ್ಲೆಂಡಿನಲ್ಲಿ ಯಾವ ಯಾರು ಆಡಳಿತವನ್ನು ನಡೆಸ್ತಿದ್ರು ಅನ್ನೋದು ಇಲ್ಲಿ ಪ್ರಶ್ನೆ ಆಗಿರುತ್ತಾ. A Charles one, B Elizabeth one, C James one, D James two. ಅಂದ್ರೆ ಒಂದನೇ ಚಾರ್ಲ್ಸ್, ಒಂದನೇ ಎಲಿಜಬೆತ್, ಒಂದನೇ ಜೇಮ್ಸ್, ಎರಡನೇ ಜೇಮ್ಸ್ ಅಂತ. ಇಲ್ಲಿ ಸರಿಯಾದ ಉತ್ತರ ಏನಾಗಿರುತ್ತಂದ್ರೆ ಬಿ ಎಲಿಜಬೆತ್ ಒನ್, ಒಂದನೇ ಎಲಿಜಬೆತ್ ರಾಣಿ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾದ ಸಮಯದಲ್ಲಿ ಇಂಗ್ಲೆಂಡನ್ನು ಆಡಳ ಆಡಳಿತ ಮಾಡ್ತಿರ್ತಾರೆ, ಇಂಗ್ಲೆಂಡನ್ನು ಆಳ್ತಿರ್ತಾರೆ. ನೆಕ್ಸ್ಟ್ ಪ್ರಶ್ನೆ ಹತ್ತನೇ ಪ್ರಶ್ನೆ, ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಪಾಂಡಿಚೇರಿಯು ಸ್ವತಂತ್ರವಾಗುವ ಮೊದಲು ಯಾವ ಯುರೋಪಿಯನ್ನರ ಅಧಿಕಾರವು ಅದನ್ನು ಆಕ್ರಮಿಸಿಕೊಂಡಿತು? ಹತ್ತೊಂಬತ್ತು ನೂರ ಐವತ್ನಾಲ್ಕರೊಳಗೆ ಏನಾಗುತ್ತಂದ್ರೆ ಪಾಂಡಿಚೇರಿ ಸ್ವತಂತ್ರ ಆಗ್ತೈತಿ. ಸ್ವತಂತ್ರ ಆಗೋಕ್ಕಿಂತ ಮೊದಲು ಯಾವ ಯುರೋಪಿಯನ್ನರು ಆ ಒಂದು ಪ್ರದೇಶವನ್ನು ಆಳ್ವಿಕೆ ಮಾಡ್ತಿದ್ರು ಅಂತ ಇಲ್ಲಿ ಪ್ರಶ್ನೆ ಕೇಳ್ಯಾರ. ಇಲ್ಲಿ ಆಪ್ಷನ್ ಕೊಟ್ಟಾರ ನಾಲ್ಕು. ಎ ಫ್ರೆಂಚರು, ಬಿ ಇಂಗ್ಲೀಷರು, ಸಿ ಡಚ್ಚರು, ಡಿ ಪೋರ್ಚುಗೀಸರು ಅಂತ ಕೊಟ್ಟಾರ. ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗಿರುತ್ತೆ ಅಂದ್ರೆ ಫ್ರೆಂಚರು ಆಗಿರುತ್ತ. ನೆಕ್ಸ್ಟ್ ಹನ್ನೊಂದನೇ ಕ್ವಶ್ನೆ ಹನ್ನೊಂದನೇ ಪ್ರಶ್ನೆ ಏನಂದ್ರೆ, ಪೋರ್ಚುಗೀಸರ ವಿರುದ್ಧ ಕೆಳದಿಯ ವೆಂಕಟಪ್ಪ ನಾಯಕ ಯುದ್ಧ ಸಾರಿದಾಗ ಆತನಿಗೆ ರಾಣಿ ಅಬ್ಬಕ್ಕದೇವಿ ಆಶ್ ಆಸರೆ ನೀಡಿದ್ದನ್ನು ದಾಖಲಿಸಿದ ಪೋರ್ಚುಗೀಸ್ ಪ್ರವಾಸಿ ಯಾರು? ಪ್ರಶ್ನೆ ನೋಡ್ರಿ ಇಲ್ಲಿ ಏನೈತಿ, ಕೆಳದಿಯ ನಾಯಕ ಏನು ಮಾಡಿರ್ತಾನಂದ್ರೆ ಪೋರ್ಚುಗೀಸರ ವಿರುದ್ಧ ಯುದ್ಧವನ್ನು ಮಾಡಿ ಯುದ್ಧವನ್ನು ಸಾರಿರ್ತಾನೆ ಅಥವಾ ಯುದ್ಧ ಮಾಡಕ್ಕೆ ಹೋಗ್ತಿರ್ತಾನೆ. ಯುದ್ಧ ಮಾಡಕ್ಕೆ ಹೋದಾಗ ರಾಣಿ ಅಬ್ಬಕ್ಕದೇವಿ ಆ ಕೆಳದಿಯ ನಾಯಕನಿಗೆ ಆಸರೆಯನ್ನು ನೀಡ್ತಾಳೆ. ಆ ಆಸರೆಯನ್ನು ನೀಡಿದ್ದನ್ನು, ಅವಳು ಆಸರೆಯನ್ನು ನೀಡಿದ್ದನ್ನು ದಾಖಲಿಸಿದ ಅಂದ್ರೆ ತನ್ನ ಒಂದು ಕೃತಿಯೊಳಗೆ, ತನ್ನ ಗ್ರಂಥದೊಳಗೆ ದಾಖಲಿದ ಅಂದ್ರೆ ತನ್ನ ಗ್ರಂಥದೊಳಗೆ ಹೇಳಿಕೊಂಡಿರುವ ಪೋರ್ಚುಗೀಸ್ ಪ್ರವಾಸಿ ಯಾರು ಅಂತ ಇಲ್ಲಿ ಕೇಳ್ಯಾರ. ಆಪ್ಷನ್ಸ್ ಕೊಟ್ಟಾರ A Barbosa, B Pietro Della Valle, C Nunez, D Domingo Paes ಅಂತ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿರ್ತಾರೆ. ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದ್ರೆ ಬಿ ಪೈಟ್ರೋ ಡೆಲ್ಲಾವಲ್ಲಿ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಈ ಕೆಳಕಂಡವರು ಭಾರತವನ್ನು ವಸಾಹತು ಮಾಡಿಕೊಳ್ಳಲು ಪ್ರಯತ್ನಿಸಲಿಲ್ಲ. ಈ ಕೆಳಕಂಡವರು ಭಾರತವನ್ನು ವಸಾಹತು ಮಾಡಿಕೊಳ್ಳಲು ಪ್ರಯತ್ನಿಸಲಿಲ್ಲ.
ಅಲ್ಲಿ ಏನಾಗಬೇಕಂದ್ರೆ ಅದ ಕೆಳಕಂಡವರಲ್ಲಿ ಯಾರು ಭಾರತವನ್ನು ವಸಾಹತು ಮಾಡಿಕೊಳ್ಳಲು ಪ್ರಯತ್ನಿಸಲಿಲ್ಲ ಅಂತ ಪ್ರಶ್ನೆ ಆಗ್ಬೇಕು. ಯಾರ್ಯಾರಂತಂದ್ರೆ ಇಲ್ಲಿ ಆಪ್ಷನ್ ಕೊಟ್ಟಾರ ನೋಡ್ರಿ. ಎ ಪೋರ್ಚುಗೀಸ್, ಡೇನರು ಮತ್ತು ಡಚ್ಚರು, ಬಿ ಡಚ್ಚರು, ಇಂಗ್ಲೀಷರು ಮತ್ತು ಡೇನರು, ಸಿ ಸ್ಪೇನಿನವರು, ಜರ್ಮನ್ನರು ಮತ್ತು ಇಟಲಿಯವರು, ಡಿ ಫ್ರೆಂಚರು, ಡೇನರು ಮತ್ತು ಡಚ್ಚರು ಅಂತ ಇಲ್ಲಿ ಪ್ರಶ್ನೆ ಆಪ್ಷನ್ ಕೊಟ್ಟಾರ. ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗುತ್ತಂದ್ರೆ ಸ್ಪೇನಿನವರು, ಜರ್ಮನ್ನರು ಮತ್ತು ಇಟಲಿಯವರು ಭಾರತವನ್ನು ವಸಾಹತು ಮಾಡಿಕೊಳ್ಳಲು ಪ್ರಯತ್ನಿಸಲಿಲ್ಲ. ಓಕೆ, ಹದಿಮೂರನೇ ಪ್ರಶ್ನೆ ನೋಡ್ರಿ. ಬಾಂಬೆಯನ್ನು ಪೋರ್ಚುಗೀಸರು ಬ್ರಿಟಿಷರಿಗೆ ವಹಿಸಿಕೊಟ್ಟ ಸಂದರ್ಭ ಅಂತ ಕೇಳ್ಯಾರ. ಯಾವ ಸಂದರ್ಭದಲ್ಲಿ ಬಾಂಬೆಯನ್ನು ಪೋರ್ಚುಗೀಸರು ಬ್ರಿಟಿಷರಿಗೆ ಕೊಟ್ಟರು ಅನ್ನುವುದನ್ನು ಇಲ್ಲಿ ಕೇಳ್ಯಾರ. ಇಲ್ಲಿ ನೋಡ್ರಿ, ಎ ಆಪ್ಷನ್ ಎ ಕೊಟ್ಟಾರ, ಪೋರ್ಚುಗೀಸರ ರಾಜಕುಮಾರಿ ಕ್ಯಾಥರಿನ್ ಆಫ್ ಬ್ರಿಂಗಾಜಾ ಹಾಗೂ ಚಾರ್ಲ್ಸ್ ಟು ಎರಡನೇ ಚಾರ್ಲ್ಸ್ ಇವರ ವಿವಾಹ. ಬಿ ಸ್ಪೇನ್ನಿಂದ ಸ್ವತಂತ್ರ ಪಡೆದ ಪೋರ್ಚುಗಲ್ ಮತ್ತು ಬ್ರಿಟನ್ ನಡುವೆ ಶಾಂತಿಯುತ ಸಂಬಂಧಗಳು. ಸಿ ಬ್ರಿಟಿಷರ ಕೈಯಲ್ಲಿ ಸ್ಪ್ಯಾನಿಷ್ ಆರಾಡ ಸೋಲು ಕಂಡಿದ್ದು ಸ್ಪ್ಯಾನಿಷ್ ಆರಾಡ ಸೋಲು ಕಂಡಿದ್ದು. ಡಿ ಹದಿನಾರುನೂರ ಮೂವತ್ತರಲ್ಲಿ ಆದ ಮ್ಯಾಡ್ರಿಡ್ ಒಪ್ಪಂದ ಅಂತ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿರ. ಪ್ರಶ್ನೆನ ಸರಿತಂಗೆ ಓದಬೇಕು, ಆಪ್ಷನ್ನ ಸರಿತಂಗೆ ಓದಿ ಇದಕ್ಕೆ ಉತ್ತರಿಸ್ಬೇಕಾಗತ್ತಾ. ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತಂದ್ರೆ ಎ ಪೋರ್ಚುಗೀಸರ ರಾಜಕುಮಾರಿ ಕ್ಯಾಥರಿನ್ ಆಫ್ ಬ್ರಿಂಗಾಜಾ ಹಾಗೂ ಚಾರ್ಲ್ಸ್ ಟು ಎರಡನೇ ಚಾರ್ಲ್ಸ್ ಇವರ ವಿವಾಹ. ಓಕೆ, ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ ಏನಂತಂದ್ರೆ ಭಾರತದಲ್ಲಿ ಫ್ರೆಂಚ್ ಪ್ರಾಬಲ್ಯವು ಈ ಕದನದಿಂದ ಕೊನೆಗೊಂಡಿತು. ಫ್ರೆಂಚರ ಒಂದು ಆಡಳಿತ, ಫ್ರೆಂಚರ ಒಂದು ಪ್ರಾಬಲ್ಯತೆ ಭಾರತದಲ್ಲಿ ಯಾವ ಯುದ್ಧದಿಂದ, ಯಾವ ಕದನದಿಂದ ಕೊನೆಗೊಂಡಿತು ಅಂತ ಇಲ್ಲಿ ಪ್ರಶ್ನೆ ಆಗೈತಿ. ಆಪ್ಷನ್ಸ್ಗಳನ್ನು ಕೊಟ್ಟರೆ ಯಾವ್ಯಾವ ಅಂತಂದ್ರೆ ಎ ವಾಂಡಿವಾಶ್ ಕದನ, ಬಿ ಪ್ಲಾಸಿ ಕದನ, ಸಿ ಬಕ್ಸಾರ್ ಕದನ, ಡಿ ಪಾನಿಪತ್ ಕದನ ಅಂತ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಾರ. ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿರ್ತಂದ್ರೆ ವಾಂಡಿವಾಶ್ ಕದನದ ಮೂಲಕ ಅಥವಾ ವಾಂಡಿವಾಶ್ ಯುದ್ಧದ ಮೂಲಕ ಭಾರತದಲ್ಲಿ ಫ್ರೆಂಚರ ಪ್ರಾಬಲ್ಯ ಕೊನೆಗೊಳ್ಳುತ್ತೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ಹೇಳಿಕೆಯು ತಪ್ಪಾಗಿದೆ ಅಂತ ಇಲ್ಲಿ ಕೇಳ್ಯಾರ. ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಾರೆ. ಯಾವ್ಯಾವ ಅಂತಂದ್ರೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಗೋವಾ ಪೂರ್ಣ ರಾಜ್ಯದ ಸ್ಥಾನ ಪಡೆಯಿತು. ಬಿ ದಿಯು ಖಂಬಾತ್ನಲ್ಲಿರುವ ಒಂದು ದ್ವೀಪವಾಗಿದೆ. ಸಿ ಭಾರತದ ಸಂವಿಧಾನದ ಐವತ್ತಾರನೇ ತಿದ್ದುಪಡಿಯ ಮೂಲಕ ದಿಯು ಮತ್ತು ದಮನ್ಗಳನ್ನು ಗೋವಾದಿಂದ ಬೇರ್ಪಡಿಸಲಾಯಿತು. ಆ್ಯಂಡ್ ಡಿ ದಾದ್ರಾ ಮತ್ತು ನಗರ ಹವೇಲಿಗಳು ಹತ್ತೊಂಬತ್ತು ನೂರ ಐವತ್ನಾಲ್ಕರವರೆಗೆ ಫ್ರೆಂಚ್ ವಸಾಹತುಶಾಹಿ ಆಳ್ವಿಕೆಯಲ್ಲಿದ್ದವು ಅಂತ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಾರ. ಇದರಲ್ಲಿ ಸರಿಯಾದ ಉತ್ತರ, ಇಲ್ಲಿ ತಪ್ಪಾದ ಹೇಳಿಕೆ ಯಾವುದು ಅಂತ ಕೇಳ್ಯಾರ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಡಿ ದಾದ್ರಾ ಮಗರ್ ದಾದ್ರಾ ಮತ್ತು ನಗರ ಹವೇಲಿಗಳು ಇಪ್ ಹತ್ತೊಂಬತ್ತು ನೂರ ಐವತ್ನಾಲ್ಕರವರೆಗೆ ಫ್ರೆಂಚ್ ವಸಾಹತುಶಾಹಿ ಆಳ್ವಿಕೆಯಲ್ಲಿದ್ದವು ಅನ್ನುವುದು ತಪ್ಪಾದ ಉತ್ತರ ಆಗಿರುತ್ತೆ. ಅಲ್ಲ ಸಾರಿ, ತಪ್ಪಾದ ಹೇಳಿಕೆ ಆಗಿರುತ್ತೆ.
ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ ಏನಂತಂದ್ರೆ, ಸಾಮ್ರಾಜ್ಯದ ವಿಸ್ತರಣೆಯ ಉದ್ದೇಶದಿಂದ ಭಾರತೀಯ ರಾಜರ ಆಂತರಿಕ ಕಲಹದಲ್ಲಿ ಭಾಗವಹಿಸುವ ನೀತಿಯನ್ನು ಪ್ರಾರಂಭಿಸಿದ ಮೊದಲ ಯುರೋಪಿಯನ್ನರು ಯಾರು ಅಂತ ಕೇಳ್ಯಾರ. ಪ್ರಶ್ನೆ ಸರಿತಾಗ ಓದ್ಕೊಳ್ಬೇಕು. ಸಾಮ್ರಾಜ್ಯದ ವಿಸ್ತರಣೆಯ ಉದ್ದೇಶದಿಂದ, ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಭಾರತೀಯ ರಾಜರ ಆಂತರಿಕ ಕಲಹದಲ್ಲಿ ಭಾಗವಹಿಸುವ ನೀತಿಯನ್ನು, ಭಾರತೀಯ ರಾಜರು ಗುದ್ ಜಗಳ ಮಾಡತ್ತಾರಂದ್ರೆ ಅವರ ಆಂತರಿಕ ಕಲಹ, ಅವರ ಜಗಳದಲ್ಲಿ ಈ ಭಾಗವಹಿಸಬೇಕು ಎನ್ನುವಂಥ ಒಂದು ನೀತಿಯನ್ನು ಆರಂಭಿಸಿದ ಮೊದಲ ಯುರೋಪಿಯನ್ನರು ಯಾರು ಅಂತ ಇಲ್ಲಿ ಕೇಳ್ಯಾರ. ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಾರ. A Robert Drive, B Dupleix, C Albuquerque, D Warren Hasting. ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದ್ರೆ ಬಿ ಡ್ಯೂಪ್ಲೆಕ್ಸ್. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆಗೆ ಹೋಗೋಣ. ಹದಿನೇಳನೇ ಪ್ರಶ್ನೆ ಇರುತ್ತೆ, ಬಂಗಾಳ ಕೊಲ್ಲಿಯಲ್ಲಿ ಕಡಲ್ಗಳ್ಳತನಕ್ಕೆ ಹೂಗ್ಲಿಯನ್ನು ನೆಲೆಯಾಗಿ ಬಳಸಿಕೊಂಡವರು ಯಾರು ಅಂತ ಇಲ್ಲಿ ಪ್ರಶ್ನೆ ಐತಿ. ಬಂಗಾಳ ಕೊಲ್ಲಿಯೊಳಗೆ ಕಡಲ್ಗಳ್ಳತನಕ್ಕೆ ಹೂಗ್ಲಿಯನ್ನು ನೆಲೆಯಾಗಿ ಬಳಸಿಕೊಂಡವರು ಯಾರು ಅಂತ ಇಲ್ಲಿ ಪ್ರಶ್ನೆ ಐತಿ. ನಾಲ್ಕು ಆಪ್ಷನ್ ಕೊಟ್ಟಾರ. ಎ ಪೋರ್ಚುಗೀಸರು, ಬಿ ಫ್ರೆಂಚರು, ಸಿ ಡ್ಯಾನಿಷರು, ಡಿ ಬ್ರಿಟಿಷರು ಅಂತ ನಾಲ್ಕು ಆಪ್ಷನ್ಗಳದಾವು. ಇಲ್ಲಿ ಇದ್ರೊಳಗೆ ಸರಿಯಾದ ಉತ್ತರ ಯಾವುದಂದ್ರೆ ಪೋರ್ಚುಗೀಸರು ಆಗಿರುತ್ತೆ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ ಏನೈತಂದ್ರೆ, ಈ ಕೆಳಗಿನವುಗಳಲ್ಲಿ ಯಾ ಸಾರಿ ಈ ಕೆಳಗಿನವುಗಳಲ್ಲಿ ಬ್ರಿಟಿಷರು ಭಾರತದಲ್ಲಿ ನಿರ್ಮಿಸಿದ ಮೊದಲ ಕೋಟೆ ಯಾವುದು ಅಂತ ಕೇಳ್ಯಾರ. ಬ್ರಿಟಿಷರು ಭಾರತದೊಳಗೆ ಸ್ಥಾಪನೆ ಮಾಡಿದ ಮೊದಲ ಕೋಟೆ ಯಾವುದು ಅಂತ ಇಲ್ಲಿ ಪ್ರಶ್ನೆ ಐತಿ. ನಾಲ್ಕು ಆಪ್ಷನನ್ನು ಕೊಟ್ಟಾರ. ಏನಂತಂದ್ರೆ A Fort William, B Fort Saint Charge George, C Fort Saint David, D Fort Saint Angelo ಅಂತ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಾರ. ಇದರಲ್ಲಿ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದ್ರೆ B Fort Saint George. Fort Saint George ಏನಾಗಿರುತ್ತೆ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಇಲ್ಲಿ ಹತ್ತೊಂಬತ್ತನೇ ಪ್ರಶ್ನೆ ಏನು ಕೇಳ್ಯಾರ ಅಂದ್ರೆ ನೆಕ್ಸ್ಟ್, ಸ್ವತಂತ್ರ ಪೂರ್ವ ಭಾರತಕ್ಕೆ ವ್ಯಾಪಾರಿಗಳಾಗಿ ಬಂದ ಕೊನೆಯ ಯುರೋಪಿಯನ್ನರು ಯುರೋಪಿಯನ್ನರು ಯಾರು ಅಂತ ಇಲ್ಲಿ ಕೇಳ್ಯಾರ. ಇಲ್ಲಿ ಏನು ಕ್ವಶನ್ ಏನಂದ್ರೆ, ಇದು ಸ್ವತಂತ್ರ ಪೂರ್ವದಲ್ಲಿ ಭಾರತಕ್ಕೆ ಕೊನೆಯದಾಗಿ ಬಂದಂಥ ಯುರೋಪಿಯನ್ನರು ಯಾರು ಅಂತ ಇಲ್ಲಿ ಪ್ರಶ್ನೆ. ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಾರ. ಎ ಡಚ್ಚರು, ಬಿ ಇಂಗ್ಲೀಷರು, ಸಿ ಫ್ರೆಂಚರು, ಡಿ ಪೋರ್ಚುಗೀಸರು ಅಂತ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಾರ. ಇದರಲ್ಲಿ ಸರಿಯಾದ ಉತ್ತರ ಸಿ ಫ್ರೆಂಚರು ಆಗಿರುತ್ತೆ. In the next and last question, ಇಪ್ಪತ್ತನೇ ಪ್ರಶ್ನೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಮೊಘಲ್ ಚಕ್ರವರ್ತಿಯಿಂದ ಹೈದರಾಬಾದ್, ಬಂಗಾಳ, ಗುಜರಾತ್ ಪ್ರದೇಶಗಳಲ್ಲಿ ತೆರಿಗೆ ರಹಿತ ವ್ಯಾಪಾರ ಮಾಡಲು ಅನುಮತಿ ಪಡೆದರು. ಇದರ ಪರಿಣಾಮ ಅಂತ ಕೇಳ್ಯಾರ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಏನು ಮಾಡುತ್ತೆ ಅಂದ್ರೆ ಮೊಘಲ್ ಚಕ್ರವರ್ತಿಯಿಂದ ಹೈದರಾಬಾದು, ಬಂಗಾಳ, ಗುಜರಾತ್ ಈ ಪ್ರದೇಶದೊಳಗೆ ತೆರಿಗೆ ರಹಿತ ಅಂದ್ರೆ ತೆರಿಗೆ ಕೊಡ್ಲಾರ್ದ ನಾವು ವ್ಯಾಪಾರವನ್ನು ಮಾಡ್ತೀವಿ ಅಂತ ಅನುಮತಿಯನ್ನು ಕೇಳ್ತಾರೆ. ಇದರ ಪರಿಣಾಮವಾಗಿ ಏನಾಗುತ್ತೆ ಅನ್ನೋದು ಇಲ್ಲಿ ಪ್ರಶ್ನೆ ಆಗಿರುತ್ತೆ. ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಾರ.
ಎ ಹೈದರಾಬಾದ್, ಬಂಗಾಳ್, ಗುಜರಾತ್ಗಳಲ್ಲಿ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದರು. ಬಿ ಗು ಚಕ್ರವರ್ತಿಯ ಸಾಮಂತರಾಗಿ ಹೈದರಾಬಾದ್, ಬಂಗಾಳ್, ಗುಜರಾತವನ್ನು ಆಳಿದರು. ಸಿ ಬಕ್ಸಾರ ಕದನ ನಡೆಯಿತು. ಡಿ ಚಕ್ರವರ್ತಿಗೆ ಪ್ರತಿ ವರ್ಷ ಮೂರು ಸಾವಿರ ರೂಪಾಯಿಗಳನ್ನು ಕೊಡಬೇಕಾಯಿತು ಅಂತ ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಾರ. ಇದರಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಎ ಹೈದರಾಬಾದ್, ಬಂಗಾಳ ಮತ್ತು ಗುಜರಾತ್ಗಳಲ್ಲಿ ಬ್ರಿಟಿಷರು ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ.